ಎಲ್ರಿಗೂ ನಮಸ್ಕಾರ. Welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್ ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಟಿಫಿನಲ್ಲಿ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಗೋರಿಕಾಯಿ, ತೊಂಡೆಕಾಯಿ, ಹಾಗಲಕಾಯಿ ಇದೆಲ್ಲದನ್ನು ನಾನು ಒಂದೇ ರೀತಿಲಿ ಮಾಡ್ತೀನಿ. ಅಂದರೆ ಒಂದೇ ರೀತಿ ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿ ಅದೇ ಹಬೆನಲ್ಲಿನೇ ತರಕಾರಿನೂ ಬೇಯಿಸಿ ಅದಕ್ಕೆ ಸೇಮ್ ಹೇಗೆ ಮಾಡ್ತೀನಿ, ಒಂದು ಪಲ್ಯ ಹೇಗೆ ಮಾಡ್ತೀನಿ, ನೀವು ಇದೊಂದು ಪಲ್ಯ ನೋಡಿಕೊಂಡ್ರೆ ತೊಂಡೆಕಾಯಿ ಮತ್ತು ಹಾಗಲಕಾಯಿನೂ ಕೂಡ ಇದೇ ಥರ ಮಾಡ್ಕೋಬೋದು. ಬಟ್ ಹಾಗಲಕಾಯಿಗೆ ಸ್ವಲ್ಪ ಹುಣ್ಸೆಹಣ್ಣು ರಸ ಸೇರಿಸ್ಬೇಕಷ್ಟೆ. ಇನ್ನು ಇಲ್ಲಿ ನಾನು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2-3 ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜವನ್ನು ಪುಡಿ ಮಾಡಿ ಹಾಕೋದ್ರಿಂದ ಮಕ್ಕಳು ತಿನ್ಬೇಕಾದ್ರೆ ಇಷ್ಟಪಟ್ಟು ತಿಂತಾರೆ. ಗೋರಿಕಾಯಿ ಆಗಲಿ ಅಥವಾ ಹಾಗಲಕಾಯಿ ಆಗಲಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳು ಒಂದೊಂದು ತರಕಾರಿನ ತಿನ್ನೋದೇ ಇಲ್ಲ ಅಂದ್ಕೊಂಡಿರ್ತೀವಿ, ಅದು ಅಯ್ಯೋ ಮಕ್ಳಿಗೆ ಅದು ಕೊಡೋಕ್ಕಾಗುತ್ತಾ ಅಂದಾಗ ನಾವೇನು ಮಾಡ್ತೀವಿ, ಚಪಾತಿ ಮಾಡಿದಾಗ ಅದಕ್ಕೆ ಆಲ್ಟರ್ನೇಟಿವ್ ಏನಾದರೂ ಒಂದು ಕೊಟ್ಟು ಕಳಿಸ್ಬಿಡ್ತೀವಿ, ಬಾಕ್ಸಲ್ಲಾಗಲಿ ಅಥವಾ ತಿನ್ನೋದಕ್ಕಾಗಲಿ ಸಾಸ್ ಕೊಡೋದು ಆ ಥರ. ಬಟ್ ಅದೆಲ್ಲ ಮಾಡೋದೇ ಇದ್ರೇ ಒಳ್ಳೆಯದು. ಯಾಕೆಂದರೆ ಏನು ತರಕಾರಿ ಪಲ್ಯ ಮಾಡಿರ್ತೀವಿ ಅದನ್ನು ತಿಂದ್ರೇ ಒಳ್ಳೆಯದು. ಇನ್ನು ಈ ಥರ ತರಕಾರಿಗಳಲ್ಲೆಲ್ಲ ಸ್ವಲ್ಪ ಜಾಸ್ತಿ ಅಡುಗೆನಲ್ಲಿ ಬಳಸೋದ್ರಿಂದ ನಮಗೆ ಆರೋಗ್ಯಕ್ಕೂ ಒಳ್ಳೇದು, ಚೆನ್ನಾಗಿರುತ್ತೆ ಮತ್ತು ರುಚಿಲೂ ಅಷ್ಟೇ ಚೆನ್ನಾಗಿ ಒಳ್ಳೆ ಬೇರೆ ಬೇರೆ ಥರ ಟೇಸ್ಟ್ ಮಾಡ್ದಂಗೆ ಆಗುತ್ತೆ. ಇನ್ನು ಇಲ್ಲಿ ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿದ್ದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಹಸಿರುಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಸೇಮ್ ನಾವು ಹೇಗೆ ಒಗ್ಗರಣೆ ಮಾಡ್ತೀವಿ ಅದನ್ನು ಹಾಕಿ ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಗೋರಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಕೆಲವ್ರು ಗೋರಿಕಾಯಿನೇ ಮೊದಲೇ ಬೇಯಿಸಿ ಅದನ್ನು ತೆಗೆದು ಒಗ್ಗರಣೆ ಮಾಡ್ಕೊತಾರೆ. ಬಟ್ ಯಾವುದೇ ತರಕಾರಿನಾಗಲಿ ಬೇಯಿಸಿ ನಾವು ಯೂಶ್ವಲಿ ಓವರ್ ಕುಕ್ ಮಾಡ್ತೀವಲ್ವ, ನಾವು ಇಂಡಿಯನ್ ಕುಕ್ಕಿಂಗಲ್ಲಿ ಸ್ವಲ್ಪ ಓವರ್ ಕುಕ್ಕಿಂಗೇ ಇರುತ್ತೆ. ಅದಕ್ಕಿಂತ ಮುಂಚೆ ಕುಕ್ಕರಲ್ಲಿ ಬೇಯಿಸ್ಕೊಂಡು ಒಗ್ಗರಣೆ ಮಾಡೋವಂಥದ್ದೆಲ್ಲ ಏನು ಬೇಡ. ನೀವು ಡೈರೆಕ್ಟಾಗಿ ಹೀಗೆ ನಾನು ಹೇಗೆ ತೋರಿಸ್ತಾ ಇದ್ದೀನಿ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಟೊಮೊಟೊ ಹಾಕ್ತೀವಲ್ಲ, ಟೊಮೊಟೊ ಜೊತೆಗೇ ಗೋರಿಕಾಯಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಹಬೆನಲ್ಲಿ ಅದು ನೀರು ಬಿಟ್ಕೊಂಡು ಸಾಫ್ಟ್ ಆಗುತ್ತೆ. ಅದಿನ್ನೇನೋ ಸಾಫ್ಟ್ ಆಗ್ತಿದೆ ಅಂದಾಗ ನಾವು ಒಂದು 1/4 ಸ್ಪೂನಷ್ಟು ಸಾಂಬಾರು ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ನೀವು ಮನೆಯಲ್ಲಿ ಬೇಳೆ ಸಾರು ಪುಡಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕಿದ್ರಾಯ್ತು. ಅದನ್ನು ಹಾಕಿ ಒಂದು 1/4 ಗ್ಲಾಸಷ್ಟು, ಚಿಕ್ಕ ಕಪ್ಪಲ್ಲಿ ಒಂದು 1/4 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಮತ್ತೆ ಬೇಯೋದಕ್ಕೆ ಅಂತ ಬಿಟ್ಬಿಡ್ಬೇಕು. ಅದೆಲ್ಲ ನೀರು ಸುಂಡೋವರೆಗೂ, ನೀರೆಲ್ಲ ಹೋಗಿ ಗೋರಿಕಾಯಿ ಎಲ್ಲ ಡ್ರೈ ಆಗೋವರೆಗೂ ಬೇಯಿಸಿದ್ರೆ ಅಲ್ಲಿಗೆ ಸಾಫ್ಟಾಗಿ ಬೆಂದಿರುತ್ತೆ. ಮೊದಲೇ ಬೇಯಿಸ್ಕೋಬೇಕು ಅನ್ನೋ ಅವಶ್ಯಕತೆ ಎಲ್ಲ ಏನಿಲ್ಲ. ಈಗ ಆಲ್ಮೋಸ್ಟ್ ಪಲ್ಯ ರೆಡಿ ಆಗಿದೆ. ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮ್ಗೆ ನಾವು ಆವಾಗಲೇ ಏನು ಕಡಲೆಕಾಯಿ ಬೀಜನ ಹುರಿದು ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸಿಲಿ ಪುಡಿ ಮಾಡೋದು ಬೇಡ, ಈ ಕುಟಾಣಿಲಿ ಅಥವಾ ಕಲ್ಲಲ್ಲಿ ಪುಡಿ ಮಾಡ್ಕೋಬೇಕು. ತುಂಬ ನೈಸಾಗಿ ಪುಡಿ ಮಾಡೋದು ಬೇಡ, ಬಾಯಿಗೆ ಸಿಗಬೇಕು ಕಡಲೆಕಾಯಿ ಬೀಜ. ಅಷ್ಟೊಂದು ಪುಡಿ ಮಾಡಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ ಅಂದರೆ ನೀವು ರೊಟ್ಟಿ ಜೊತೆ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈಸಿ ವೇ ಕೂಡ, ಮೊದಲೇ ಬೇಯಿಸಬೇಕು ಸುರಿಬೇಕು ಅನ್ನೋದೆಲ್ಲ ಏನಿರಲ್ಲ. ಡೈರೆಕ್ಟಾಗಿ ಒಗ್ಗರಣೆ ಮಾಡಿಕೊಂಡು ಪಲ್ಯ ಕಾಯಿ ಹಾಕಿ ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜದ ಪುಡಿ ಮಾಡ್ಕೊಂಬಿಟ್ರೆ ಆಯಿತು. ಹಾಗೆ ಈ ಕಡಲೆಕಾಯಿ ಬೀಜ ಪುಡಿನ ನೀವು ಸ್ಟೋರ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಎಲ್ಲ ಪಲ್ಯಕ್ಕೂ ಹಾಕೋಬೋದು. ಏನಾದ್ರ ಜೊತೆಗೆ ಚಪಾತಿ ಮಾಡಿ ಸಾಮಾನ್ಯಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿದ್ರೆ ಅಲ್ಲಿಗೆ ಆಲ್ಮೋಸ್ಟ್ ನನ್ನ ಬೆಳಗಿನ ರೊಟೀನೆಲ್ಲ ಮುಗ್ದಿದೆ. ಸೊ ಆಲ್ಮೋಸ್ಟ್ ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ದೀನಿ, ಪಲ್ಯ ಕೂಡ ರೆಡಿ ಆಗಿದೆ. ಹೆಂಗಿರುತ್ತೆ ಕಾಂಬಿನೇಷನ್ ಅಂತ ಕೇಳೋದಾದರೆ ಸೂಪರಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಹಾಗೆ ಮಕ್ಳಿಗೆ ಆದಷ್ಟು ಚಪಾತಿ ದೋಸೆ ಜೊತೆಗೆ ಪಲ್ಯಗಳನ್ನೇ ಕೊಡೋದಕ್ಕೆ ಟ್ರೈ ಮಾಡಿ. ಬೇರೆ ಬೇರೆ ಆಲ್ಟರ್ನೇಟಿವ್ ಮಾಡೋದಕ್ಕಿಂತ ದಿನಕ್ಕೊಂದೊಂದು ಥರ ತರಕಾರಿ ಪಲ್ಯಗಳನ್ನ ಮಾಡಿ ಕೊಡಿ. ಆವಾಗ ಮಕ್ಳಿಗೂ ಹೊಸ ಹೊಸ ತರಕಾರಿನ ಇಂಟ್ರಡ್ಯೂಸ್ ಮಾಡ್ದಂಗೆ ಆಗುತ್ತೆ, ಹಾಗೆ ಅವರು ಕೂಡ ರುಚಿ ನೋಡ್ದಂಗೆ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದೇ. ಫ್ಯಾಮಿಲಿ ಟಿಫನ್ ಕೆಲಸ ಎಲ್ಲ ಮುಗೀತು. ಸಾಮಾನ್ಯ ಕೂಡ ಸ್ಕೂಲಿಗೆ ಹೊರಟ. ಈಗ ಒಂದು ಏರ್ ಪ್ಯಾಕ್ ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ, ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತೇಳಿ. ಸೊ ಇದು ಏನು ಕಾಯಿ ಅಂದರೆ ಬಿಲ್ಪತ್ರೆ ಕಾಯಿ. ನಾವು ಬಿಲ್ಪತ್ರೆ ಮುಡಿಸ್ತೀವಲ್ಲ ಶಿವಂಗೆ, ಅದರದ್ದು ಕಾಯಿ. ಇದೆಲ್ಲೇ ಸಿಕ್ಕಿದ್ರೂ ಮಿಸ್ ಮಾಡಲೇಬೇಡಿ, ಯಾಕೆಂದರೆ ಇದು ತುಂಬ ಯೂಸ್ಫುಲ್ಲು. ನೀವು ಹೇರ್ ಕೇರ್ ಮಾಡಬೇಕು, ಡ್ಯಾಂಡ್ರಫ್ ಆಗ್ತಿರುತ್ತೆ, ಕೂದಲು ರಫ್ ಆಗ್ತಿರುತ್ತೆ ಅಂದರೆ ನೀವು ಇದನ್ನು ಬಳಸಿ. ಎಲ್ಲೇ ಸಿಕ್ಕಿದ್ರೂ ಮಿಸ್ ಮಾಡಲೇಬೇಡಿ. ಮರದಲ್ಲಿಂದ ಉದುರಿರುತ್ತೆ ಹೆಚ್ಚಾಗಿ, ಇದು ಈ ಟೈಮ್ನಲ್ಲಿ ಮರದಿಂದ ಉದುರಿರುತ್ತೆ. ಸೊ ಎಲ್ಲೇ ಸಿಕ್ಕಿದ್ರೂ ತಂದು ಇಟ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಬಿಡಿ, ತುಂಬ ದಿನ ಬಾಳಿಕೆ ಬರುತ್ತೆ, ಏನೂ ಹಾಳಾಗಲ್ಲ. ಹೊರಗಡೆ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ ಒಂದು ವಾರದಲ್ಲೆಲ್ಲ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿನ ಬರುತ್ತೆ. ಸೊ ನನಗೊಂದು 2 ಕಾಯಿ ಸಿಕ್ಕಿತ್ತು, ಹಾಗಾಗಿ ಇದನ್ನು ಅಪ್ಲೈ ಮಾಡ್ತಿದ್ದೆ, ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಯೂಸ್ಫುಲ್ಲು, ನೀವು ಸರ್ಚ್ ಮಾಡಿ ಕೂಡ ನೋಡ್ಕೋಬೋದು. ನಿಮ್ಗೆ ಸ್ವಲ್ಪ ಏನಾದರೂ ಡೌಟ್ಸ್ ಇದ್ದರೆ, ತಲೆಗೆ ಹಚ್ಬೋದಾ ಇಲ್ವಾ ಅಂತ ಏನಾದರೂ ಡೌಟ್ಸ್ ಇದ್ದರೆ ನೀವು ಒಂದ್ಸತಿ ಗೂಗಲ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಅದು ಓಕೆ ಅನ್ಸರೆ ಅಪ್ಲೈ ಮಾಡಿ. ಬಟ್ ನನ್ನ ಸಜೆಷನ್ ಅಂದರೆ ಇದು ಈ ಥರ ನ್ಯಾಚುರಲ್ ಆಗಿ ಅಪ್ಲೈ ಮಾಡುವಂಥದ್ದು ಯಾವುದೂ ಕೂಡ ನಮ್ಗೆ ಅಷ್ಟಾಗಿ ಏನು ಹೇಳ್ತಾರೆ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ, ಕಡಿಮೆ ಪ್ರಮಾಣ ಆಗುತ್ತೆ. ಈಗ ನಾವು ಯಾವುದೋ ಪ್ಯಾಕ್ಗಳು ತಂದು ಹಾಕೋದು ಅದರಲ್ಲಿ ಆಗುವಂಥ ಸೈಡ್ ಎಫೆಕ್ಟ್ಗಿಂತ ಇದರಲ್ಲಿ ತುಂಬ ಕಡಿಮೆ ಪ್ರಮಾಣ ಅಂದ್ಕೊಳ್ಳಿ. ಅಕಸ್ಮಾತ್ ಆದರೆ, ಬಟ್ ಆಗಲ್ಲ, ಆದರೂ ತುಂಬ ಕಡಿಮೆ ಪ್ರಮಾಣ ಆಗಿರುತ್ತೆ. ಏನು ಅದರಿಂದ ಏನು ತೊಂದರೆ ಅಂತೂ ಆಗೋದಿಲ್ಲ. ಸೊ ಎಲ್ಲಿ ಸಿಕ್ಕಿದ್ರು ಈ ಕಾಯಿನ ಮಾತ್ರ ಬಿಡಲೇಬೇಡಿ. ಇವಾಗ ಹಚ್ಚೋಣ, ಹೆಂಗೆ ಹಚ್ಚೋದು ಅಂತ ನಾನು ಹೇಳ್ತೀನಿ. ಸೊ ಈ ಕಾಯಿನ ಕಟ್ ಮಾಡ್ಕೊಳ್ಳೋಣ ಫಸ್ಟಿಗೆ. ನೋಡಿ ಈಗ ಕಾಯಿನ ಒಡ್ಕೊಂಡಿದ್ದೀನಿ. ಕಟ್ ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಗಟ್ಟಿಗಿರುತ್ತಲ್ಲ, ಹಾಗೆ ಒಡ್ಕೊಂಡಿದ್ದೀನಿ. ಇದು ಒಂದು ಕಾಯಿನಲ್ಲಿ ಸ್ವಲ್ಪ ಹಾಳಾಗಿತ್ತು, ಕೆಳಗಡೆ ಬಿದ್ದಿರೋದು ಎತ್ಕೊಂಬಂದಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಾಳಾಗಿದೆ. ಇದೆಲ್ಲ ತೆಗಿಬೋದು.
ಇನ್ನೊಂದು ಕಾಯಿ ಚೆನ್ನಾಗಿದೆ, ಇಷ್ಟು ಸಿಕ್ಕಿದೆ. ಸೊ ಈಗ ಇದನ್ನು ಹಿಂಗೆ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಬುಡಕ್ಕೆ, ತಲೆ ಬುಡ ಏನಿರುತ್ತೆ ಅದಕ್ಕೆ ಹಚ್ಕೊಂಡು, ಮತ್ತು ಇದು ಹಚ್ಚಿದ್ಮೇಲೆ ಶ್ಯಾಂಪೂ ಥರನೇ ನಿಮಗೆ ಫೀಲ್ ಕೊಡುತ್ತೆ. ಕಂಡೀಷ್ನರ್ ಹಚ್ತೀವಲ್ಲ ನಾವು ಸ್ನಾನ ಮಾಡಿದ್ಮೇಲೆ, ಅದೇ ಥರ ಫೀಲ್ ಕೊಡುತ್ತೆ. ಮತ್ತು ಸ್ಮೆಲ್ಲು ಅಷ್ಟೇ, ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ ಅದು ಒಳ್ಳೆ ಫ್ರೇಗ್ರೆನ್ಸ್ ಇರೋ ಶ್ಯಾಂಪು ಥರ ಫೀಲ್ ಕೊಡ್ತಾ ಇರುತ್ತೆ. ಸೊ ಇದನ್ನೆಲ್ಲ ತೆಗೆದು ಹಿಂಗೆ ತಲೆಗೆ ಹಚ್ಕೊಳ್ಳೋಣ. ಆಮೇಲೆ ಇವಾಗ ರೆಡಿ ಆಗಿದೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನೋಡಿ, ಕೈಯಲ್ಲಿ ಹಾಕ್ಕೊಂಡಿದ್ರೆ ಇದು ಜೆಲ್ಲಿ ಥರ ಆಗಿರುತ್ತೆ. ಇದನ್ನು ಹಿಂಗೆ ಹಚ್ಕೊಂಡ್ರೆ ಆಯಿತು. ನಾನು ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ಒಬ್ಬರು ನನಗೆ ಕಮೆಂಟ್ ಮಾಡಿದರೆ, ಅಂದರೆ ಅವ್ರು ತೀರಾ ಪರ್ಸ್ನಲ್ ವಿಷಯನ ನನಗೆ ಕಮೆಂಟ್ ಮೂಲಕ ಹೇಳಿದ್ರಿ. ಏನಂದರೆ, ಅಕ್ಕ ನಮ್ಮ ಮನೇಲಿ ಅತ್ತೆ ಸೊಸೆ ಜಗಳ ಯಾವಾಗಲೂ ನಡೀತಾ ಇರುತ್ತೆ, ನಮ್ಮ ಅತ್ತೆ ನಾನು ಏನು ಮಾಡಿದ್ರು ತಪ್ಕೊಂಡಿರ್ತಾ ಇರ್ತಾರೆ, ಇದರಿಂದಾಗಿ ನನ್ನ ಹಸ್ಬೆಂಡ್ ರಿಲೇಷನ್ಶಿಪ್ ಕೂಡ ಹಾಳಾಗ್ತಿದೆ, ಯಾರ ಹತ್ರ ಹೇಳ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ ಅಕ್ಕ ಅಂತ ಈ ಥರ ಒಂದು ಕಮೆಂಟ್ ಮಾಡಿದ್ರಿ. Firstly thank you so much. ಅಂದರೆ ನಿಮ್ಮ ತೀರಾ ಪರ್ಸ್ನಲ್ ವಿಷಯನ ನನ್ನ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ನಿಮ್ಗೆ ಅನಿಸಿ ನೀವು ಕಮೆಂಟಲ್ಲಿ ಹೇಳಿದ್ದೀರಲ್ಲ, ಅದಕ್ಕೆ thank you so much. ಅಂದರೆ ಅಷ್ಟು ನನ್ನ ಜೊತೆ ಕನೆಕ್ಟಿಂಗ್ ಅಂತ ಅಷ್ಟು ಕನೆಕ್ಟ್ ಆಗಿದ್ದೀರಲ್ಲ, ಅದಕ್ಕೆ thank you so much. ಇನ್ನು ಸೆಕೆಂಡ್ಲಿ, ಅತ್ತೆ ಸೊಸೆದು ಅದು ರಿಲೇಟೆಡ್ ಅವರು ಕೇಳಿದರು, ಹೆಂಗಕ್ಕ ಡೀಲ್ ಮಾಡೋದು ಅಂತೆಲ್ಲ. ಏನಂದರೆ ಅವರು ನನ್ನ ಮಗಳು ಥರ ಅಂದ್ಕೊಂಡ್ರೆ ನಾನು ಅಮ್ಮ ಥರ ಅನ್ಕೋಬೋದಲ್ವ, ಅವ್ರು ನನ್ನ ಸೊಸೆಗಿಂತ ಕೀಳಾಗಿ ನೋಡ್ತಾರಕ್ಕ ಅಂತ ಹೇಳಿದ್ರಿ. ಸೊ ಇದೊಂದು ವರ್ಡ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಥಿಂಗ್, ಅತ್ತೆ ನಿಮ್ಮನ್ನ ಮಗಳ ಥರ ನೋಡ್ಕೋಬೇಕು ಅನ್ನೋದೇನಿಲ್ಲ, ಅತ್ತೆ ಸೊಸೆ ಥರ ನೋಡಿಕೊಂಡ್ರೆ ಸಾಕು. ಏಕೆಂದರೆ ಈಗ ನಾವು ಕೂಡ ಅಥವಾ ನೀವು ಕೂಡ ಅವ್ರನ್ನ ಅಮ್ಮ ಅಂತ ಅಂದ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಮ್ಮನ ಸ್ಥಾನ ಅಮ್ಮಂಗೇನೆ, ಅದನ್ನು ಯಾರೂ ರೀಪ್ಲೇಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಹಂಗಂದ್ಬಿಟ್ಟು ಎಲ್ಲರೂ ಅಲ್ಲ, 90% ಹಾಗೆ ಇರುತ್ತೆ, 10% ಅಮ್ಮನ ಸ್ಥಾನ ತುಂಬಿರೋರು ಇರ್ತಾರೆ. ಇದು ಇರೋದೇ ಇಲ್ಲ ಅಂತಲ್ಲ, ಬಟ್ ಇರ್ತಾರೆ. ಬಟ್ ನಿಮ್ಮ ಕೇಸಲ್ಲಿ ಆ ಥರ ಆಗ್ತಾ ಇಲ್ಲ ಅಂದಾಗ ಇವನ್ ನೀವು ಕೂಡ ಅವ್ರನ್ನ ಅಮ್ಮನ ಥರ ನೋಡ್ತಾ ಇರಲ್ಲ ಅಂತ ಇದರಲ್ಲಿ ಕ್ಲಿಯರ್ ಆಗುತ್ತೆ. ಯಾಕೆಂದರೆ ಆ ಥರ ಬರಲ್ಲ, ಆ ಬಾಂಡಿಂಗ್ ಬಿಲ್ಡ್ ಆಗ್ತಿಲ್ಲ ಅಂದರೆ ನೀವು ಕೂಡ ಆ ಥರ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಗೊತ್ತಾಗ್ತಿದೆ. ಸೊ ನೀವು ಫಸ್ಟ್ ಆ ಮೈಂಡ್ಸೆಟ್ನ ತೆಗ್ದಾಕ್ಬಿಡಿ. ಅವ್ರು ನನ್ನ ಮಗಳು ಥರ ನೋಡ್ಕೊತಾ ಇಲ್ಲ, ನನ್ನ ಚೆನ್ನಾಗಿ ನೋಡ್ಕೊತಿಲ್ಲ ಅನ್ನೋದು ಬಿಟ್ಬಿಡಿ. ನೀವು ಕೂಡ ಆ ಮನೆಗೆ ಒಬ್ಬರು ಸೇರಿದವ್ರೇನೆ, ಅವ್ರು ನಿಮ್ಮನ್ನ ನೋಡ್ಕೊಬೇಕು, ಚೆನ್ನಾಗಿ ಟ್ರೀಟ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಯಾಕೆಂದರೆ ಈಗ ನೀವು ಕೂಡ ಅವ್ರ ಮನೆಯವರೇನೆ. ಫಸ್ಟು ನೀವು ಅದನ್ನು ನಮ್ಮ ಮನೆ ಅಂತ ಫೀಲ್ ಮಾಡೋದಕ್ಕೆ ಟ್ರೈ ಮಾಡಿ. ಇದು ನಮ್ಮ ಮನೆ, ಇದು ನನ್ನ ಸಂಸಾರ, ಇದು ನಮ್ಮ ಮನೆ ಅನ್ನೋದನ್ನು ಫೀಲ್ ಮಾಡಿ. ಅವರು ಇನ್ನು ನೀವು ನೆಂಟರು ಥರನೇ ಅಂದ್ಕೊತಾ ಇದ್ದರೆ, ಅಯ್ಯೋ ನಾನು ನಿಮ್ಮ ಮನೆಗೆ ಗೆಸ್ಟ್ ಥರ, ಅವ್ರು ನನ್ನ ಟ್ರೀಟ್ ಮಾಡ್ತಾಯಿಲ್ಲ ಅಂತ ಅಂದರೆ ಅದು ಸರಿ ಹೋಗೋದೇ ಇಲ್ಲ ನನ್ನ ಪ್ರಕಾರ. ಫಸ್ಟ್ ಅದು ನಮ್ಮದು ಅಂತ ಬರಬೇಕು. ಅದಾದಮೇಲೆ ನಿಮ್ಗೆ ಅದೆಲ್ಲ ಲೆಕ್ಕಕ್ಕೆ ಬರೋಲ್ಲ. ಅವ್ರು ನನ್ನ ಚೆನ್ನಾಗಿ ಟ್ರೀಟ್ ಮಾಡಬೇಕು ಅನ್ನೋದು ಬರೋದೇ ಇಲ್ಲ. ನಿಮ್ಮ ಮನೇಲಿ ನಿಮ್ಮನ್ನು ಯಾರು ಟ್ರೀಟ್ ಮಾಡಬೇಕು? ನಿಮ್ಮದೇ ಮನೆ, ನಿಮ್ಮದೇ ಸಂಸಾರ ಅಂದಮೇಲೆ ನಿಮ್ಮನ್ನು ಒಬ್ರು ಬಂದು ಓ ಅನ್ನೋ ಥರ ಟ್ರೀಟ್ ಮಾಡೋದು ಬೇಡ. ಸೊ ಟ್ರೀಟ್ ಮಾಡಬೇಕು ಅಂತ ನಿಮ್ಗೆ ಅನ್ಸೋದು ಇಲ್ಲ. ಹಾಗಾಗಿ ಫಸ್ಟು ನೀವು ಅದು ನಿಮ್ಮ ಮನೆ ಅಂತ ನೀವು ಫೀಲ್ ಮಾಡ್ಕೊಳ್ಳಿ. ಆ ಥರ ಫಸ್ಟು ನೀವು ಅದನ್ನು ತೊಗೊಳ್ಳಿ. ಇನ್ನು ಅದಾದಮೇಲೆ ಎಷ್ಟು ನಿಮ್ಮ ಕಡೆಯಿಂದ ಆಗುತ್ತೋ ನೀವೇ ಅಷ್ಟು ಕನೆಕ್ಷನ್ನ ಬೆಳೆಸ್ಕೊಳ್ಳೋದಕ್ಕೆ, ಆ ಬಾಂಡಿಂಗ್ನ ಬೆಳೆಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಎಷ್ಟಾಗುತ್ತೋ ಅಷ್ಟು. ಏಕೆಂದರೆ ಇವಾಗ ನಿಮ್ಗೆ ಸರಿ ಹೋಗಬೇಕು ಅಂತಿದೆ, ಅತ್ತೆ ಸೊಸೆ ನಿಮ್ಮಿಬ್ಬರು ಜಗಳದಿಂದ ನಿಮ್ಮ ಹಸ್ಬೆಂಡ್ ಜೊತೆ ಕೂಡ ರಿಲೇಷನ್ಶಿಪ್ ಹಾಳಾಗ್ತಿದೆ ಅಂತ ಹೇಳ್ತಿದ್ದೀರಲ್ವ, ಸೊ ನಿಮ್ಗೆ ಅದನ್ನು ಸರಿ ಮಾಡ್ಕೋಬೇಕು ಅಂತಿದೆ. ಹಾಗಾಗಿ ನೀವೇ ಟ್ರೈ ಮಾಡಿ, ಏನು ತಪ್ಪೇನಿಲ್ಲ, ನೀವೇ ಟ್ರೈ ಮಾಡಿ, ನೀವೇ ಅದನ್ನು ಸರಿ ಮಾಡೋದಕ್ಕೆ ಟ್ರೈ ಮಾಡಿ. ಅವ್ರು ಮಾತಾಡೋದಕ್ಕೆಲ್ಲ ರಿವರ್ಸ್ ಹೇಳೋದು ಆ ಥರದ್ದೆಲ್ಲ ಬಿಟ್ಬಿಟ್ಟು ಓಕೆ ಆಯಿತು, ನಾವೇ ಚಿಕ್ಕವರಾಗಿದ್ದೀವಲ್ಲ, ಸೊ ಪರವಾಗಿಲ್ಲ ಅಂದ್ಕೊಂಡಿರಿ. ಅದರಿಂದ ನಿಮ್ಮ ಮತ್ತು ನಿಮ್ಮ ಹಸ್ಬೆಂಡ್ ಸಂಬಂಧ ಚೆನ್ನಾಗಿರುತ್ತೆ. ಇಲ್ಲ ಆ ಥರ ಮಾಡಿನೂ ಕೂಡ ನಿಮ್ಮ ಅತ್ತೆ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರ್ತಾಯಿಲ್ಲ, ಸೇಮ್ ಅದೇ ರೀತಿ ಇನ್ನೂ ವರ್ಸ್ಟ್ ಆಗ್ತಿದೆ ಅವ್ರ ಬಿಹೇವಿಯರ್ ಅಂತ ಅಂದರೆ ಜಸ್ಟ್ ಇಗ್ನೋರ್, ಬಿಟ್ಬಿಡಿ ಅಂತ ಅದೇ ಇಗ್ನೋರ್ ಅಂತ ಹೇಳೋದು ಸುಲಭ, ಬಿಟ್ಬಿಡಿ, ನಿಮ್ಮ ಪಾಡಿಗೆ ನೀವಿರಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳೋದು ಸುಲಭ. ಬಟ್ ಅಲ್ಲಿರೋರ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಆಗ್ತಾ ಇರುತ್ತೆ ಅಂತ. ಬಟ್ ಸ್ಟಿಲ್ ಅದನ್ನೇ ಮಾಡಬೇಕು, ಬೇರೆ ಏನೂ ಆಪ್ಷನ್ನೇ ಇಲ್ಲ. ನಿಮ್ಮ ಕಡೆಯಿಂದ ಎಷ್ಟು ಪ್ರೀತಿ ಕೊಡೋಕ್ಕಾಗುತ್ತೋ ಅಷ್ಟು ಪ್ರೀತಿ ಕೊಡಿ. ಏನೂ ಆಗ್ತಾಯಿಲ್ಲ, ಅದರಿಂದ ಯೂಸೇ ಆಗ್ತಾಯಿಲ್ಲ, ಇನ್ನೂ ಡೇ ಬೈ ಡೇ ವರ್ಸ್ಟ್ ಆಗ್ತಿದೆ ಅಂದರೆ ಜಸ್ಟ್ ಇಗ್ನೋರ್, ಬಿಟ್ಬಿಡಿ. ಎಲ್ಲರ ಮನೇಲೂ ಅತ್ತೆ ಸೊಸೆ ಜಗಳ ಅನ್ನೋದು ಇದ್ದೇ ಇರುತ್ತೆ. ಅದೊಂದು ಇವಾಗ ಹೆಂಗಾಗಿದೆ ಅಂದರೆ ಒಂದು ಓಪನ್ ವಿಚಾರ, ಎಲ್ರಿಗೂ ಗೊತ್ತಿರೋದು ಅತ್ತೆ ಸೊಸೆ ಅಂದರೆ ಜಗಳ ಆಡೇ ಆಡ್ತಾರೆ ಅಂತ. ತುಂಬ ಚೆನ್ನಾಗಿರೋರು ಕೂಡ ಇರ್ತಾರಲ್ವ, ಸೊ ಅವ್ರನ್ನ ಎಕ್ಸಾಂಪಲ್ ತೊಗೊಳ್ಳಿ. ಬಟ್ ಅದಕ್ಕೆ ಎರಡು ಕೈ ಸೇರಿದ್ರೇ ಚಪ್ಪಾಳೆ, ಎರಡು ಕಡೆಯಿಂದನೂ ಅದೇ ರೀತಿ ಬರಬೇಕು. ನೀವೊಬ್ಬರು ಮಾತ್ರ ಹೋಗಿ ಕಾಲಿಗೆ ಬೀಳ್ತೀನಿ, ಅವ್ರು ಮಾತ್ರ ಓ ಅಂತ ಅದೇ ಕಾಲಲ್ಲಿ ಒದಿತೀನಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಎರಡು ಕಡೆಯಿಂದನೂ ಆ ಪ್ರೀತಿಯ ವಿಶ್ವಾಸ, ಬಾಂಡಿಂಗ್ ಎಲ್ಲನೂ ಇರಬೇಕು. ಬಟ್ ನೀವು ಹೇಳ್ತಿರೋದು ನೋಡ್ರೆ ಆ ಕಡೆಯಿಂದ ಏನೂ ಬರೋ ಚಾನ್ಸಸ್ಸೇ ಇಲ್ಲ ಅಂತ ಅನಿಸುತ್ತೆ. ಸೊ ಜಸ್ಟ್ ಇಗ್ನೋರ್. ನೀವು ನಿಮ್ಮ ಸಂಬಂಧನ ಎಲ್ಲಿ ಚೆನ್ನಾಗಿ ಮಾಡ್ಕೋಬೋದು ಅಲ್ಲಿ ಚೆನ್ನಾಗಿ ಮಾಡ್ಕೊಳ್ಳಿ. ನಿಮ್ಮ ಗಂಡನ ಜೊತೆ ನೀವು ಚೆನ್ನಾಗಿರ್ಬೋದು, ಚೆನ್ನಾಗಿ ಸಂಬಂಧ ಅಲ್ಲಿ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ನೆಸೆಸಿಟಿ ಇದೆ ಅಲ್ವಾ ನಿಮಗೆ. ಸೊ ಅಲ್ಲಿದ್ರ ಮೇಲೆ ವರ್ಕ್ ಮಾಡಿ, ಅದನ್ನು ಜಸ್ಟ್ ಇಗ್ನೋರ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬಿಟ್ಬಿಡಿ. ಬೇರೆ ಆಪ್ಷನ್ನೇ ಇಲ್ಲ ಅಂದಾಗ ಏನು ಮಾಡೋಕ್ಕಾಗುತ್ತೆ? ಈಗ ಒಂದು ನೀರಲ್ಲಿ ಮುಳುಗಿರ್ತೀರ ಅಂದ್ಕೊಳ್ಳಿ, ನೀರಲ್ಲಿ ಮುಳುಗಿದ್ದು ನಿಮ್ಗೆ ಅಲ್ಲಿ ಈಜು ಅರ್ಧಂಬರ್ಧ ಈಜು ಬರ್ತಾ ಇರುತ್ತೆ, ಪಕ್ಕದಲ್ಲಿ ಏನೋ ನಿಮಗೆ ಕೈ ಹಿಡ್ಕೊಳಕ್ಕೆ ಆಸರೆ ಇದೆ ಅಂದರೆ ಕೈ ಹಿಡ್ಕೊಳಕ್ಕೆ ಟ್ರೈ ಮಾಡ್ಬೋದು. ಇಲ್ಲ ನಿಮ್ಗೆ ಅಲ್ಲೇನೋ ಒಂದು ಬೋಟ್ ಇದೆ ಅಂದರೆ ಆ ಬೋಟ್ ಹತ್ತಕ್ಕೆ ಟ್ರೈ ಮಾಡ್ಬೋದು. ಇಲ್ಲ ಏನೋ ಒಂದು ಸಪೋರ್ಟಿಂಗ್ ಇದೆ ಅಂದರೆ ಸಪೋರ್ಟಿಂಗ್ ಇಟ್ಕೊಳ್ಳೋಕೆ ಟ್ರೈ ಮಾಡ್ಬೋದು ನೀವು ದಡ ಸೇರೋದಕ್ಕೆ. ಅಲ್ಲಿ ಬೇರೆ ಏನೂ ಆಪ್ಷನ್ ಇಲ್ಲ ಅಂದಾಗ ಜೀವ ಅಂತೂ ಬಿಡೋಕೆ ಯಾರಿಗೂ ಇಷ್ಟ ಆಗಲ್ಲ. ನೀರಲ್ಲಿ ಬಿದ್ದುಬಿಟ್ಟಿರ್ತೀವಿ, ಅಲ್ಲಿ ಏನೂ ಸಪೋರ್ಟ್ ಆಪ್ಷನ್ನೇ ಇಲ್ಲ ಅಂದಾಗ ಏನು ಮಾಡ್ತೀವಿ ಹೇಳಿ? ಅರ್ಧಂಬರ್ಧ ಅಟ್ಲೀಸ್ಟ್ ಅರ್ಧಂಬರ್ಧ ಈಜು ಬರುತ್ತಲ್ಲ, ಅರ್ಧಂಬರ್ಧ ಈಜಲ್ಲೇ ಈಜ್ಕೊಂಡು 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 ದಡ ಸೇರೋಕ್ಕಂತೂ ಟ್ರೈ ಮಾಡ್ತೀವಿ. ಅಯ್ಯೋ ನನ್ನ ಕೈಲಿ ಆಗೋಯ್ತಪ್ಪ, ಅಥವಾ ಇವಾಗ ಇಲ್ಲೇನು ಸಪೋರ್ಟ್ಗಿಲ್ಲ, ನಾನು ಏನು ಮಾಡಲಿ, ಇವಾಗ ನೀರೊಳಗಡೆ ನಾನೇ ಮುಳುಗೋಗ್ಬಿಡ್ಲಾ ಅಂತ ಅಂತೂ ಯಾರೂ ಯೋಚನೆ ಮಾಡಲ್ಲ. ನಮಗೆ ಬರೋ ಅರ್ಧ ಬರ್ಧ ಈಜಲ್ಲೇ ಹೆಂಗಾದರೂ ಮಾಡಿ ದಡ ಸೇರಬೇಕು ಅಂತಲೇ ಟ್ರೈ ಮಾಡೋದು. ಸೊ ನೀವು ಅಷ್ಟೇ, ಈಗ ಬೇರೆ ಆಪ್ಷನ್ನೇ ಇಲ್ಲ, ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರೋಲ್ಲ, ಅವ್ರ ಅತ್ತೆ ಥರನೇ ದಬ್ಬಾಳಿಕೆ ಮಾಡ್ತಾರೆ ಅಂದರೆ ಬಿಟ್ಬಿಡಿ, ಬೇರೆ ಆಪ್ಷನ್ ಇಲ್ಲ. ಆಪ್ಷನ್ ಇದೆ, ಅವ್ರು ಅಟ್ಲೀಸ್ಟ್ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರ ಅವ್ರು ಹಾಗೆ ರಿಯಾಕ್ಟ್ ಮಾಡ್ತಾರೆ. ನೀವು ಪ್ರೀತಿಯಿಂದ ಮಾತಾಡ್ರೆ ಅವರು ಪ್ರೀತಿಯಿಂದ ಮಾತಾಡ್ತಾರೆ ಅಂದರೆ ನೀವೇ ಪ್ರೀತಿಯಿಂದ ಮಾತಾಡಿಸಿ, ನೀವೇ ಆಯಿತು, ನೀವೇ ಸೋಲಿ, ಏನು ತಪ್ಪೇನಿಲ್ಲ. ಬಟ್ ಯೂಸೇ ಇಲ್ಲ ಅಂದರೆ ಜಸ್ಟ್ ಬಿಟ್ಬಿಡಿ. ಆ್ಯಂಡ್ ಸ್ಟ್ರಾಂಗಾಗಿರಿ.
ನಿಮ್ಗೆ ಯಾವಾಗಲೂ ಏನೇ ಹೇಳಬೇಕು ಅನ್ಸಿದ್ರು ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ನಂಗೆ ಮೆಸೇಜ್ ಮಾಡ್ತಿರ್ತೀರ. ಸೊ ನೀವು ಅಲ್ಲಿ ಮೆಸೇಜ್ ಮಾಡಿ, ದಯವಿಟ್ಟು ಕಾಲ್ ಮಾತ್ರ ಮಾಡಬೇಡಿ. ನಾನು ಯಾವ ಇನ್ಸ್ಟಾಗ್ರಾಮ್ ಕಾಲ್ನು ನಾನು ರಿಸೀವ್ ಮಾಡಲ್ಲ. ಸೊ ನೀವು ಕಾಲ್ ಮಾಡಿ ನಾನು ರಿಸೀವ್ ಮಾಡಿಲ್ಲ ಅಂದರೆ ನಿಮ್ಗೆ ಬೇಜಾರಾಗುತ್ತೆ. ಹಾಗಾಗಿ ದಯವಿಟ್ಟು ಕಾಲ್ ಮಾತ್ರ ಮಾಡಬೇಡಿ. ನಾನು ಯಾವ ಇನ್ಸ್ಟಾಗ್ರಾಮ್ ಕಾಲ್ನೂ ಯಾರ್ದೂ ರಿಸೀವ್ ಮಾಡಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಕಾಲ್ಸ್ನು ಮ್ಯೂಟಲ್ಲಿ ಇಟ್ಟಿರ್ತೀನಿ, ಹಾಗಾಗಿ ಕಾಲ್ ಮಾಡಬೇಡಿ. ಮೆಸೇಜ್ ಮಾಡ್ತಿರ್ತೀರಲ್ವ, ಸೊ ನೀವು ಮೆಸೇಜ್ ಮಾಡಿ, ಯಾವ ಟೈಮಲ್ಲಾದರೂ ಮೆಸೇಜ್ ಮಾಡಿ, ನನಗೆ ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ನಿಮ್ಗೆ ಯಾರ್ಕದ್ರನಾದರೂ ಹೇಳ್ಕೋಬೇಕು ಅನ್ಸಿದ್ರೆ ನೀವು ಖಂಡಿತವಾಗ್ಲೂ ನನ್ನ ಹತ್ರ ಹೇಳ್ಕೊಬೋದು. ಸೊ ಎಸ್, ಇದಷ್ಟೇ ಡಿಯರ್, ಪ್ಲೀಸ್ ಟೇಕ್ ಕೇರ್. ಒಂದು ಸತಿ ಕೂಮ್ ಮಾಡ್ಕೊಂಬಿಡಿ, ಜಡೆ ಎಲ್ಲ ಬಾಚ್ಕೊಳ್ಳಿ ಒಂದು ಸತಿ. ನಾನು ಈಗ ಜಸ್ಟ್ ಕೂದಲು ಕಟ್ಟಿದೆ, ಹಾಗಾಗಿ ಡೈರೆಕ್ಟಾಗಿ ಹಾಗೆ ಹಚ್ತಾ ಇದ್ದೀನಿ. ಹಾಗೆ ಆ ಕಾಯಿ ಒಳಗಡೆ ತಿರುಳಿರುತ್ತಲ್ವ, ಅದನ್ನು ಮಾತ್ರ ತೆಗ್ದಿದ್ದೀನಿ ನೋಡಿ. ಅದು ಸ್ವಲ್ಪ ಎಲ್ಲೋ ಆರೆಂಜ್ ಈ ಥರ ಮಿಕ್ಸ್ ಕಲರ್ ಇರುತ್ತೆ. ಸೊ ಈ ತಿರುಳನ್ನ ತೆಗೆದು ಡೈರೆಕ್ಟಾಗಿ ಹೀಗೆ ಹಚ್ಕೊಳ್ಳಿ. ಬರೀ ಈ ಬುರುಡೆಗೆ ಹಚ್ಚಿದ್ರೆ ಸಾಕು, ಸ್ಕಾರ್ಫ್ಗೆ ಹಚ್ಕೊಂಡ್ರೆ ಸಾಕು. ಯಾಕಂದರೆ ಡ್ಯಾಂಡ್ರಫ್ ಜಾಸ್ತಿ ಪ್ರಮಾಣದಲ್ಲಿ ಅಲ್ಲೇ ಇರುತ್ತಲ್ಲ, ಹಾಗಾಗಿ ಇಲ್ಲಿಗೆ ಸಾಧ್ಯವಾದಷ್ಟು ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಬಿಲ್ಪತ್ರೆಕಾಯಿ ತಂದು ಇಟ್ಕೊಳ್ಳಿ. ಯಾರೂ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಸೊ ಈ ಥರ ಹಚ್ಕೋಬೇಕು. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ ಫ್ಯಾಮಿಲಿ, because ತುಂಬ ಲಾಂಗ್ ಆಗುತ್ತೆ ವ್ಲಾಗು. ಸೊ ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ನಾಲೆಜ್ ಆಗಿರೋ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ ಇಷ್ಟ ಆಗ್ತಿರೋ ಒಂದು ಕಮೆಂಟ್ ಮಾಡಿ. ಮತ್ತೆ ಹೊಸ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.